Divya Jyoti ಚಾನೆಲ್ನ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೇಳಲಿಕ್ಕೆ ಹೊರಟಿರುವಂಥದ್ದು ಪಾರಿಜಾತ ಗಿಡದ ಬಗ್ಗೆ. ಪಾರಿಜಾತ ಗಿಡ ಹೇಗಿರುತ್ತೆ, ಅದರ ಗುಣಲಕ್ಷಣಗಳು ಏನು ಅಂದರೆ, ಮಧ್ಯಮ ಗಾತ್ರದ ಚಿಕ್ಕ ಮರ ಎಂದು ಹೇಳ್ಬೋದು. ಪಾರಿಜಾತ ಹೂ ಮಲ್ಲಿಗೆ ಹೂವಿಗೆ ಹೋಲಿಸ್ಬೋದು. ಒಳ್ಳೆ ಸುವಾಸನೆ ಇದೆ, ಮನಕ್ಕೆ ಮುದ ಕೊಡುವ ಹಿತಮಿತವಾದ ಸುಹಾಸ್ ಸುವಾಸನೆ. ಜುಲೈಯಿಂದ ನವೆಂಬರ್ವರೆಗೆ ಹೆಚ್ಚು ಹೂ ಇರುತ್ತೆ ಇರುತ್ತೆ. ಸೂರ್ಯ ಮುಳುಗಿದ ಮೇಲೆ ಅರಳಿದ ಹೂಗಳು ರಾತ್ರಿಯೇ ಉದುರಿ ಬೆಳಿಗ್ಗೆ ಗಿಡದ ಕೆಳಭಾಗದಲ್ಲೆಲ್ಲ ಹೂವಿನ ಹಾಸಿಗೆಯಂತೆ ಬಿದ್ದಿರುತ್ತೆ. ಇಲ್ಲಿ ಜಾಸ್ತಿ ಹೂ ಇಲ್ಲ, ಬೆಳಿಗ್ಗೆನೇ ಹೆಕ್ಕಿರೋದ್ರಿಂದ. ಇದಕ್ಕೆ ಇನ್ನೊಂದು ಹೆಸರು ಸೊರಗಿದ ಮರ ಅಂತ ಕರೀತಾರೆ. ಈ ಪಾರಿಜಾತದ ಹೂ ರಾತ್ರಿ ಅರಳೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಜಾನಪದ ಕತೆ ಒಂದಿದೆ. ಪಾರಿಜಾತ ಎಂಬ ಒಂದು ಸುಂದರ ರಾಜಕುಮಾರಿ ಇರ್ತಾಳೆ. ಅವಳು ಸೂರ್ಯನನ್ನು ಅತಿಯಾಗಿ ಪ್ರೀತಿಸ್ತಾ ಇದ್ಲು. ಸೂರ್ಯ ಸ್ವಲ್ಪ ಸಮಯದಲ್ಲೇ ಅವಳನ್ನು ತೊರೆದು ಬಿಡ್ತಾನೆ. ಪ್ರಿಯಕರನ ವಿರಹವನ್ನು ತಾಳಲಾರದೆ ಆಕೆ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾಳಂತೆ. ಅವಳನ್ನು ಸುಟ್ಟು ಬೂದಿ ಮೇಲೆ ಈ ಗಿಡ ಬೆಳೀತಂತೆ. ಅದಕ್ಕೆ ಪಾರಿಜಾತ ಅಂತ ಹೆಸರಿಡಲಾಯ್ತಂತೆ. ಆದ್ದರಿಂದ ಇದು ಸೂರ್ಯನಿಗೆ ಮುಖ ತೋರಿಸ್ಲಿಕ್ಕೆ ಇಷ್ಟ ಇಲ್ಲದೆ ಇರೋ ಕಾರಣ ರಾತ್ರಿ ಅರಳಿ ಬೆಳಗಾಗೋದ್ರೊಳಗೆ ಬೀಳ್ತದೆ ಅಂತ. ಇಂತಹ ನೋವಿನ ಕಥೆಯನ್ನು ಹೊಂದಿದ್ರಿಂದ ಇದಕ್ಕೆ ಸೊರಗಿದ ಮರ ಅಂತ ಕರೀತಾರೆ ಅಂತ. ಮತ್ತು ಇದಕ್ಕೆ ನೈಟ್ ಜಾಸ್ಮಿನ್ ಎಂಬ ಹೆಸರು ಇದೆ. ಪುರಾಣ ಕಥೆಗಳ ಪ್ರಕಾರ ಪಾರಿಜಾತವು ಸಮುದ್ರ ಮಂಥನದ ಸಮಯದಲ್ಲಿ ದೇವತೆಗಳಿಗೆ ದೊರೆಯುತ್ತೆ. ಇಂದ್ರನು ಈ ಗಿಡವನ್ನು ತೆಗೆದುಕೊಂಡು ಹೋಗಿ ಸ್ವರ್ಗದ ತೋಟದಲ್ಲಿ ನೆಡ್ತಾನೆ. ಒಂದು ಕಾಲದಲ್ಲಿ ಕೃಷ್ಣ ರುಕ್ಮಿಣಿಯು ಜೊತೆಯಾಗಿ ಕುಳಿತಿರುವಾಗ ನಾರದ ಮುನಿಗಳು ಪಾರಿಜಾತದ ಹೂವಿನಿಂದ ಮಾಡಿದ ಮಾಲೆಯನ್ನು ತಂದು ಕೃಷ್ಣನಿಗೆ ಕೊಡ್ತಾರೆ. ಕೃಷ್ಣನು ಆ ಹಾರವನ್ನು ರುಕ್ಮಿಣಿಗೆ ಹಾಕಿ ಆನಂದಿಸ್ತಾನೆ. ರುಕ್ಮಿಯ ರುಕ್ಮಿಣಿಯ ಕೊರಳಿನಲ್ಲಿ ಪಾರಿಜಾತದ ಹಾರವನ್ನು ನೋಡಿದ ನಾರದರು, ನೀವು ಈ ಹಾರವನ್ನು ಧರಿಸಿದಾಗ ಕೃಷ್ಣನ ಎಲ್ಲ ಪತ್ನಿಯರಿಗಿಂತ ಸುಂದರಿಯಾಗಿ ಕಾಣಿಸ್ತೀರಾ ಎಂದು ಹೇಳ್ತಾನೆ. ಈ ವಿಷಯವು ಕೃಷ್ಣನ ಇನ್ನೊಬ್ಬ ಪತ್ನಿ ಸತ್ಯಭಾಮಾಳಿಗೆ ತಿಳಿದಾಗ ಸ್ವರ್ಗದಿಂದ ಪಾರಿಜಾತದ ಗಿಡವನ್ನು ತನಗೆ ತಂದುಕೊಡುವಂತೆ ಕೃಷ್ಣನಿಗೆ ಒತ್ತಾಯಿಸುತ್ತಾಳೆ. ಸತ್ಯಭಾಮೆಯ ಮೊಂಡುತನಕ್ಕಾಗಿ ಕೃಷ್ಣ ಸ್ವರ್ಗಲೋಕದ ಮೇಲೆ ದಾಳಿ ಮಾಡಿ ಅಲ್ಲಿಂದ ಪಾರಿಜಾತವನ್ನು ಭೂಮಿಗೆ ತರುತ್ತಾನೆ. ಇದರಿಂದ ಕೋಪಗೊಂಡ ಇಂದ್ರ ಪಾರಿಜಾತ ರಾತ್ರಿ ಅರಳಿ ಬೆಳಿಗ್ಗೆ ಉದುರುವಂತಾಗಲಿ ಎಂದು ಶಾಪ ಹಾಕುತ್ತಾನೆ.
ನಂತರ ಸತ್ಯಭಾಮೆಗೆ ಬುದ್ಧಿ ಕಲಿಸೋಕ್ಕಾಗಿ ಕೃಷ್ಣನು ಉಪಾಯ ಮಾಡಿ ಸತ್ಯಭಾಮೆಯ ತೋಟದಲ್ಲಿ ಗಿಡವನ್ನು ನೆಟ್ಟು ರುಕ್ಮಿಣಿಯ ತೋಟದಲ್ಲಿ ಹೂ ಬೀಳುವಂತೆ ಮಾಡ್ತಾನೆ. ಮತ್ತೊಂದು ಕತೆ ಏನು ಅಂದರೆ, ಪಾರಿಜಾತಕ್ಕೂ ಮತ್ತು ಸೀತಾಮಾತೆಗೂ ಇರುವ ಸಂಬಂಧ. ರಾಮ ಮತ್ತು ಸೀತೆ ವನವಾಸದಲ್ಲಿದ್ದಾಗ ಸೀತಾಮಾತೆಯು ಈ ಹೂವಿನ ಮಾಲೆಯನ್ನು ಧರಿಸ್ತಿದ್ಲಂತೆ. ಮತ್ತು ಸೀತಾದೇವಿ ಲಕ್ಷ್ಮಿಯನ್ನು ಪೂಜಿಸಲು ಈ ಹೂವಿನಿಂದಲೇ ಆಹಾರವನ್ನು ತಯಾರಿಸ್ತಿದ್ಲು ಮತ್ತು ಈ ಹೂವಿನಿಂದಲೇ ಪೂಜೆಯನ್ನು ಮಾಡ್ತಿದ್ಲಂತೆ. ಆದ್ದರಿಂದ ಸೀತಾದೇವಿಯನ್ನು ಸಂತೋಷಗೊಳಿಸುವ ಸಲುವಾಗಿಯೇ ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತರಲ್ಲಿ ಮೋ ಶ್ರೀ ನರೇಂದ್ರ ಮೋದಿಯವರು ಅಯೋಧ್ಯೆಯಲ್ಲಿ ಪಾರಿಜಾತದ ಗಿಡವನ್ನು ನೆಟ್ಟರು ಅಂತ ಹೇಳ್ಬೋದು. ಇದು ಹಲವಾರು ಔಷಧೀಯ ಗುಣಗಳನ್ನು ಹೊಂದಿದೆ. ಅಂದರೆ ಜೀರ್ಣಾಂಗಗಳ ತೊಂದರೆಗೆ ಇದರ ಬೀಜದ ಪುಡಿಯನ್ನು ಉಪಯೋಗಿಸ್ತಾರೆ. ಮತ್ತು ಜಾಂಡೀಸ್ ಹಾಗೂ ಮಲಬದ್ಧತೆಯ ತೊಂದರೆಗಳಿಗೆ ಎಲೆಗಳ ರಸವನ್ನು ಉಪಯೋಗಿಸ್ತಾರೆ. ವಾತವ್ಯಾಧಿಗಳಲ್ಲಿ ಇದರ ಕಷಾಯವನ್ನು ಮಾಡಿ ಬಳಸ್ತಾರೆ. ಕೀಲು ನೋವು, ತಲೆಹೊಟ್ಟು, ಮೂಲವ್ಯಾಧಿ, ಚರ್ಮ ರೋಗ, ನಾನಾ ರೀತಿಯ ಜ್ವರ, ಯಕೃತ್ತಿನ ರೋಗ, ಕರುಳಿನ ಹುಳು ನಿವಾರಣೆ, ಕರುಳಿನ ಹುಳು ನಿವಾರಣೆಗೂ ಈ ಪಾರಿಜಾತವನ್ನು ಔಷಧವಾಗಿ ಬಳಸ್ತಾರೆ. ಹೀಗೆ ಹಲವಾರು ಉಪಯೋಗಗಳಿದೆ ಈ ಗಿಡದಿಂದ.
ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಧನ್ಯವಾದಗಳು.